Hi, welcome back to my channel. ಇವತ್ತಿನ ಕತೆ ಸ್ವಲ್ಪ ಬೋಲ್ಡ್ ಆಗಿದೆ, ಸ್ವಲ್ಪ ಹಾಟ್ ಆಗಿದೆ. ಫಾರ್ಬಿಡನ್ ಡೆಸೈರ್ಸ್ ಅಂತ ಟೈಟಲ್ ಕೊಟ್ಟಿದ್ದೀನಿ. ಕೇಳೋಕೆ ಮುಂಚೆ ಒಂದು ಲೈಕ್ ಕೊಡಿ, ಆಮೇಲೆ ಕತೆ ಶುರು ಮಾಡೋಣ. ನಾನು ಒಂದು ಸಣ್ಣ ಟೌನ್ನ ಕಾಫಿ ಶಾಪ್ನಲ್ಲಿ ಕೆಲಸ ಮಾಡ್ತಿದ್ದೆ. ಹೆಸರಿಗೆ ತಕ್ಕಂತೆ ಚಿಕ್ಕದಾಗಿತ್ತು, ಆದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಜನರಿಂದ ತುಂಬಿ ತುಳುಕುತ್ತಿತ್ತು. ಅಲ್ಲಿ ಬರುವ ಜನರೆಲ್ಲಾ ಪರಿಚಿತ ಮುಖಗಳು. ಆದ್ರೆ ಒಂದು ದಿನ ಪರಿಚಯವಿಲ್ಲದ ಮುಖವೊಂದು ಕಾಣಿಸಿತು. ಅವನು ಒಳಗೆ ಬಂದಾಗ ಮಳೆ ಜೋರಾಗಿ ಸುರಿಯುತ್ತಿತ್ತು. ತಲೆಗೆ ಹಾಕಿಕೊಂಡಿದ್ದ ಟೋಪಿಯನ್ನು ತೆಗೆದು ಕೂದಲನ್ನು ಸರಿಪಡಿಸಿಕೊಂಡ. ಅವನ ಕಣ್ಣುಗಳು ನನ್ನ ಕಡೆ ನೋಡಿದವು. ಆ ಕಣ್ಣುಗಳಲ್ಲಿ ಏನೋ ಒಂದು ಸೆಳೆತವಿತ್ತು. ಒಂದು ಕ್ಷಣ ನನ್ನ ಉಸಿರು ನಿಂತಂತೆ ಆಯಿತು. "ಒಂದು ಕಾಫಿ ಕೊಡ್ತೀರಾ?" ಅವನು ಕೇಳಿದ. ಅವನ ಧ್ವನಿ ಗಂಭೀರವಾಗಿತ್ತು. "ಖಂಡಿತ," ನಾನು ಹೇಳಿದೆ. ನನ್ನ ಕೈಗಳು ಸ್ವಲ್ಪ ನಡುಗುತ್ತಿದ್ದವು. "ಏನ್ ಬೇಕು? ನಿಮ್ಮ ಸ್ಪೆಷಲ್ ಕಾಫಿ ಏನಾದ್ರೂ ಇದ್ರೆ ಹೇಳಿ," ಅವನು ನಗುತ್ತಾ ಹೇಳಿದ. ನಾನು ಅವನಿಗೆ ನಮ್ಮ ಶಾಪ್ನ ಸ್ಪೆಷಲ್ ಕಾಫಿ ಬಗ್ಗೆ ಹೇಳಿದೆ. ಅವನು ಸರಿ ಎಂದ. ಕಾಫಿ ಮಾಡುವಾಗ ನನ್ನ ಕಣ್ಣುಗಳು ಪದೇ ಪದೇ ಅವನ ಕಡೆ ಹೋಗುತ್ತಿದ್ದವು. ಅವನು ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದ, ಆದ್ರೆ ನನ್ನ ಗಮನ ಅವನ ಮೇಲೆಯೇ ಇತ್ತು. ಕಾಫಿ ತೆಗೆದುಕೊಂಡು ಅವನು ಒಂದು ಮೂಲೆಯಲ್ಲಿ ಕುಳಿತ. ಕುಡಿಯುವಾಗ ಅವನ ಮುಖದಲ್ಲಿ ಒಂದು ತೃಪ್ತಿ ಕಾಣುತ್ತಿತ್ತು. ಆಗಾಗ ನನ್ನ ಕಡೆ ಕಣ್ಣು ಹಾಯಿಸುತ್ತಿದ್ದ. ಆ ನೋಟದಲ್ಲಿ ಒಂದು ಆಹ್ವಾನವಿತ್ತು, ಒಂದು ಕುತೂಹಲವಿತ್ತು. ಕೆಲಸ ಮುಗಿಸಿ ಮನೆಗೆ ಹೋಗುವಾಗ ಅವನ ಬಗ್ಗೆನೇ ಯೋಚಿಸುತ್ತಿದ್ದೆ. ಅವನ ಹೆಸರು ಏನು? ಅವನು ಎಲ್ಲಿಂದ ಬಂದಿದ್ದಾನೆ? ಮತ್ತೆ ಯಾವಾಗ ಬರುತ್ತಾನೆ? ಇಂತಹ ಪ್ರಶ್ನೆಗಳು ನನ್ನ ತಲೆಯಲ್ಲಿ ಓಡಾಡುತ್ತಿದ್ದವು. ಮರುದಿನ ನಾನು ಕಾಫಿ ಶಾಪ್ಗೆ ಹೋದಾಗ ಅವನು ಅಲ್ಲಿಯೇ ಇದ್ದ, ಅದೇ ಮೂಲೆಯಲ್ಲಿ ಅದೇ ಕಾಫಿ ಕುಡಿಯುತ್ತಾ. ನನ್ನನ್ನು ನೋಡಿದ ತಕ್ಷಣ ನಕ್ಕ. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. "ಹಾಯ್," ಅವನು ಹೇಳಿದ. "ಹಾಯ್," ನಾನು ಉತ್ತರಿಸಿದೆ. "ನಿನ್ನೆ ನಿಮ್ಮ ಕಾಫಿ ತುಂಬಾ ಚೆನ್ನಾಗಿತ್ತು," ಅವನು ಹೊಗಳಿದ. "Thank you," ನಾನು ನಾಚಿಕೆಯಿಂದ ಹೇಳಿದೆ. ಹೀಗೆ ನಮ್ಮ ಮಾತು ಶುರುವಾಯಿತು. ಅವನ ಹೆಸರು ಅರ್ಜುನ್ ಅಂತ ಗೊತ್ತಾಯಿತು. ಅವನು ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಾನೆ, ಕೆಲಸದ ನಿಮಿತ್ತ ಈ ಊರಿಗೆ ಬಂದಿದ್ದಾನೆ ಅಂತ ಹೇಳಿದ. ಅವನ ಮಾತು ಕೇಳುವಾಗ ನನಗೆ ತುಂಬಾ ಖುಷಿ ಆಗ್ತಿತ್ತು. ದಿನಗಳು ಕಳೆದಂತೆ ಅರ್ಜುನ್ ಪ್ರತಿದಿನ ಕಾಫಿ ಶಾಪ್ಗೆ ಬರಲು ಶುರು ಮಾಡಿದ. ನಾವು ಗಂಟೆಗಟ್ಟಲೆ ಮಾತನಾಡುತ್ತಿದ್ದೆವು. ನಮ್ಮ ನಡುವೆ ಒಂದು ಬಾಂಧವ್ಯ ಬೆಳೆಯುತ್ತಿತ್ತು. ಒಂದು ರೀತಿಯ ಸೆಳೆತ ನಮ್ಮಿಬ್ಬರನ್ನೂ ಒಂದಾಗಿಸುತ್ತಿತ್ತು. ಒಂದು ಸಂಜೆ ಮಳೆ ಜೋರಾಗಿ ಸುರಿಯುತ್ತಿದ್ದಾಗ ಅವನು ನನ್ನನ್ನು ಡಿನ್ನರ್ಗೆ ಕರೆದ. ನಾನು ಒಪ್ಪಿಕೊಂಡೆ. ಅಂದು ಅವನು ನನ್ನ ಕೈ ಹಿಡಿದ. ಆ ಸ್ಪರ್ಶ ನನ್ನ ದೇಹದಲ್ಲಿ ಒಂದು ಸಂಚಲನ ಮೂಡಿಸಿತು. ರೆಸ್ಟೋರೆಂಟ್ನಲ್ಲಿ ಅರ್ಜುನ್ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದ. ಅವನ ಆ ನೋಟದಲ್ಲಿ ಪ್ರೀತಿ ಇತ್ತು, ಆಸೆ ಇತ್ತು. ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. "ನಿನಗೆ ನನ್ನ ಬಗ್ಗೆ ಏನು ಅನಿಸುತ್ತೆ?" ಅವನು ಕೇಳಿದ.
ಅವನ ಧ್ವನಿ ಗಂಭೀರವಾಗಿತ್ತು. ನಾನು ಏನು ಹೇಳಬೇಕೆಂದು ತೋಚದೆ ಸುಮ್ಮನಿದ್ದೆ. ನನಗೆ ನೀನು ತುಂಬಾ ಇಷ್ಟ, ಅವನು ಹೇಳಿದ. ನಿನ್ನ ಜೊತೆ ಇರಲು ನಾನು ಬಯಸುತ್ತೇನೆ. ನಾನು ಅವನ ಮಾತಿಗೆ ತಲೆ ಅಲ್ಲಾಡಿಸಿದೆ. ನನಗೂ ಅವನು ಇಷ್ಟ ಅಂತ ಹೇಳಲು ಬಯಸಿದೆ, ಆದ್ರೆ ಧೈರ್ಯ ಬರಲಿಲ್ಲ. ಊಟ ಮುಗಿಸಿ ಹೊರಬಂದಾಗ ಮಳೆ ಇನ್ನೂ ಸುರಿಯುತ್ತಿತ್ತು. ಅರ್ಜುನ್ ನನ್ನನ್ನು ಅವನ ಕಾರಿನಲ್ಲಿ ಮನೆಗೆ ಡ್ರಾಪ್ ಮಾಡಿದ. ಒಳಗೆ ಬರ್ತೀಯಾ? ನಾನು ಕೇಳಿದೆ. ನಾನು ಅವನನ್ನು ಬಿಟ್ಟು ಹೋಗಲು ಇಷ್ಟಪಡಲಿಲ್ಲ. ಅವನು ನಕ್ಕ, ನಿಜವಾಗ್ಲೂ ಬೇಕಾ? ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ಅವನು ನನ್ನ ಜೊತೆ ಒಳಗೆ ಬಂದ. ನಾನು ಬಾಗಿಲು ಮುಚ್ಚಿದೆ. ಮನೆಯೊಳಗೆ ಮೌನ ಆವರಿಸಿತ್ತು. ಹೊರಗೆ ಮಳೆಯ ಸದ್ದು ಕೇಳಿಸುತ್ತಿತ್ತು. ಅರ್ಜುನ್ ನನ್ನ ಹತ್ತಿರ ಬಂದ. ನನ್ನ ಕೈಗಳನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡ. ನನ್ನ ಕಣ್ಣುಗಳಲ್ಲಿ ನೋಡುತ್ತಾ ನನ್ನ ಹಣೆ ಮೇಲೆ ತಿಟ್ಟ. ಆ ಸ್ಪರ್ಶ ನನ್ನನ್ನು ಕರಗಿಸಿತು. ನಾನು ನಿನ್ನನ್ನು ತುಂಬಾ ಬಯಸುತ್ತೇನೆ, ಅವನು ಪಿಸುಗುಟ್ಟಿದ. ನಾನು ಅವನಿಗೆ ಹತ್ತಿರ ಸರಿದೆ. ನನ್ನ ಕೈಗಳನ್ನು ಅವನ ಕುತ್ತಿಗೆಗೆ ಸುತ್ತಿ. ಅದು ಒಂದು ತೀವ್ರವಾದ ಮುತ್ತು. ನಮ್ಮಿಬ್ಬರ ಉಸಿರಾಟ ಬೆರೆತಂತೆ ಭಾಸವಾಯಿತು. ಆ ರಾತ್ರಿ ನಾವು ಮಾತುಗಳಿಲ್ಲದೆ ಒಂದಾದೆವು. ನಮ್ಮ ದೇಹಗಳು ಒಂದನ್ನೊಂದು ಅನ್ವೇಷಿಸಿದವು. ಪ್ರೀತಿ ಮತ್ತು ಆಸೆಯಿಂದ ನಮ್ಮಿಬ್ಬರ ಮನಸ್ಸುಗಳು ಮಿಲನವಾದವು. ಆ ರಾತ್ರಿ ಮಳೆ ನಿಲ್ಲುವವರೆಗೂ ನಾವು ಒಂದೇ ಆಗಿದ್ದೆವು. ಬೆಳಿಗ್ಗೆ ಎದ್ದಾಗ ಅರ್ಜುನ್ ನನ್ನ ಪಕ್ಕದಲ್ಲೇ ಮಲಗಿದ್ದ. ಅವನ ಮುಖವನ್ನು ನೋಡುತ್ತಾ ನನಗೆ ತುಂಬಾ ಸಂತೋಷವಾಯಿತು. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ನಾನು ನಿಜವಾದ ಸುಖವನ್ನು ಅನುಭವಿಸಿದೆ. ಅರ್ಜುನ್ ಕೆಲಸ ಮುಗಿಸಿ ವಾಪಸ್ ಹೋಗುವ ದಿನ ಬಂದೇ ಬಿಟ್ಟಿತ್ತು. ಅವನು ಹೋಗ್ತಾನೆ ಅಂದ್ರೆ ನನ್ನ ಕಣ್ಣಲ್ಲಿ ನೀರು ಬಂತು. ನಾನು ನಿನ್ನನ್ನು ಮರೆಯಲ್ಲ, ಅವನು ಹೇಳಿದ. ನಾನು ಮತ್ತೆ ಬರ್ತೇನೆ. ನಾನು ಅವನನ್ನು ನಂಬಿದೆ. ಆದರೆ ದಿನಗಳು ಕಳೆದಂತೆ ಅವನ ಕರೆಗಳು ಕಡಿಮೆಯಾದವು. ನನ್ನ ಮನಸ್ಸಿನಲ್ಲಿ ಒಂದು ಭಯ ಶುರುವಾಯಿತು. ಒಂದು ತಿಂಗಳ ನಂತರ ಅವನು ಕರೆ ಮಾಡಿ ಅವನಿಗೆ ಮದುವೆ ನಿಶ್ಚಯವಾಗಿದೆ ಅಂತ ಹೇಳಿದ. ನನಗೆ ಆಘಾತವಾಯಿತು. ನನ್ನ ಕನಸುಗಳು ಪುಡಿಯಾದವು. ನನಗೆ ಕ್ಷಮಿಸು, ಅವನು ಹೇಳಿದ. ನಾನು ನಿನಗೆ ಮೋಸ ಮಾಡಿದೆ. ನಾನು ಅವನಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ನನ್ನ ಕಣ್ಣೀರು ಮಾತ್ರ ಅವನಿಗೆ ಕೇಳಿಸುತ್ತಿತ್ತು. ಅವನು ಫೋನ್ ಕಟ್ ಮಾಡಿದ. ನನ್ನ ಜೀವನದಲ್ಲಿ ಮತ್ತೆ ಒಂಟಿತನ ಆವರಿಸಿತು. ನಾನು ಮತ್ತೆ ಕಾಫಿ ಶಾಪ್ನಲ್ಲಿ ಕೆಲಸ ಮಾಡಲು ಹೋದೆ. ಆದ್ರೆ ಈಗ ಎಲ್ಲವೂ ಖಾಲಿಯಾಗಿತ್ತು. ಅರ್ಜುನ್ ಇಲ್ಲದೆ ನನ್ನ ಜೀವನ ಬಣ್ಣವಿಲ್ಲದ ಚಿತ್ರದಂತಿತ್ತು. ಕೆಲವು ವರ್ಷಗಳ ನಂತರ ನಾನು ಬೇರೆ ವ್ಯಕ್ತಿಯನ್ನು ಮದುವೆಯಾದೆ. ಆದ್ರೆ ಅರ್ಜುನ್ ನೆನಪು ಮಾತ್ರ ನನ್ನ ಮನಸ್ಸಿನಲ್ಲಿ ಹಾಗೆಯೇ ಉಳಿದಿತ್ತು. ನಮ್ಮಿಬ್ಬರ ನಡುವಿನ ಆ ಫಾರ್ಬಿಡನ್ ಡಿಸೈರ್ ಒಂದು ಸಿಹಿ ಕಹಿಯಾದ ನೆನಪಾಗಿ ಉಳಿಯಿತು.
ಜೀವನದಲ್ಲಿ ಕೆಲವೊಮ್ಮೆ ನಾವು ಕೆಲವು ತಪ್ಪುಗಳನ್ನು ಮಾಡುತ್ತೇವೆ. ಕೆಲವು ಸಂಬಂಧಗಳು ನಮ್ಮನ್ನು ನೋಯಿಸುತ್ತವೆ. ಆದ್ರೆ ಆ ಅನುಭವಗಳು ನಮ್ಮನ್ನು ಬಲಶಾಲಿಗಳನ್ನಾಗಿ ಮಾಡುತ್ತವೆ. ಪ್ರೀತಿ ಮತ್ತು ಕಾಮನೆ ಜೀವನದ ಎರಡು ಮುಖಗಳು. ಅವುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಜೀವನವನ್ನು ಎಂಜಾಯ್ ಮಾಡಬೇಕು. ಇವತ್ತಿನ ಕತೆ ನಿಮಗೆ ಇಷ್ಟ ಆಯ್ತು ಅಂತ ಅಂದುಕೊಂಡಿದ್ದೀನಿ. ಕತೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇನ್ನಷ್ಟು ಹಾಟ್ ಕತೆಗಳೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.